ಗ್ರಾಮದಲ್ಲಿ ಗುಡಿ ಕಟ್ಟಿಸಿಕೊಡುವುದಾಗಿ ಹೇಳಿದ ಸಂದರ್ಭದಲ್ಲಿ ನೀವೆಲ್ಲ ಚಪ್ಪಾಳೆ ಹೊಡೆದ್ರಿ. ಆಗ ನಾನು ಗುಡಿ ಕಟ್ಟಿದ ಮೇಲೆ ಚಪ್ಪಾಳೆ ಹೊಡೆಯಿರಿ, ಈಗ ಬೇಡ ಎಂದಿದ್ದೆ. ಇಂದು ಗುಡಿ ಕಟ್ಟಿಸಿ ಉದ್ಘಾಟನೆ ಮಾಡಿದ್ದೇನೆ. ಈಗ ನಿಮ್ಮ ಚಪ್ಪಾಳೆ ನಿಲ್ಲಿಸಲಾಗ್ತಿಲ್ಲ. ನೀವು ತೋರುತ್ತಿರುವ ಪ್ರೀತಿಗೆ ಬೆಲೆ ಕಟ್ಟಲಾಗದು. ಊರಲ್ಲೆಲ್ಲ ಮೆರವಣಿಗೆ ಮಾಡಿದ್ರಿ, ಚಿನ್ನದ ಸರ ನೀಡಿ ಸನ್ಮಾನ ಮಾಡಿದ್ರಿ. ನಿಮ್ಮ ಈ ಪ್ರೀತಿಯೇ ನನ್ನ ಶಕ್ತಿ ಎಂದು ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ ಸಚಿವರಾದ Lakshmi Hebbalkar ಭಾವುಕರಾಗಿ ನುಡಿದಿದ್ದು ತಮ್ಮದೇ ಕ್ಷೇತ್ರದ ಕೊಂಡಸ್ಕುಪ್ಪ ಗ್ರಾಮದಲ್ಲಿ. ಹೌದು ವೀಕ್ಷಕರೇ, ಗ್ರಾಮದಲ್ಲಿ ಸಚಿವರು ಒಂದೂವರೆ ಕೋಟಿ ರೂಪಾಯಿ ವೆಚ್ಚದಲ್ಲಿ ನಿರ್ಮಿಸಿಕೊಟ್ಟ ವಿಠ್ಠಲ ಬೀರದೇವರ ಮತ್ತು ಬಾಗುಬಾಯಿ ದೇವಸ್ಥಾನ ಉದ್ಘಾಟನೆ ನೆರವೇರಿಸಿದಂಥ ಸಚಿವರು ಗ್ರಾಮಸ್ಥರ ಪ್ರೀತಿ ಕಂಡು ಭಾವುಕರಾಗಿ ಮಾತನಾಡಿದರು. ನುಡಿದಂತೆ ನಡೆದ ತಾಯಿ ಎನ್ನುವ ಫ್ಲೆಕ್ಸ್ ಹಾಕಿದ ಊರ ತುಂಬ ಸಚಿವರನ್ನ ತೆರೆದ ವಾಹನದಲ್ಲಿ ಮೆರವಣಿಗೆ ಮಾಡಲಾಯಿತು. ನಂತರ ಚಿನ್ನದ ಸರ ಹಾಕಿ ಸನ್ಮಾನಿಸಿದರು. ಇದನ್ನೆಲ್ಲ ಕಂಡ ಸಚಿವರು ನಿಮ್ಮ ಪ್ರೀತಿಗೆ ಬೆಲೆ ಕಟ್ಟಲಾಗದು, ಇದೇ ನನ್ನ ಶಕ್ತಿ ಎಂದು ಹೇಳಿದರು. ಶಾಸಕಿಯಾಗಿ ಕ್ಷೇತ್ರದ ಜನರು ಕೊಟ್ಟ ಅವಕಾಶವನ್ನು ಸೂಕ್ತವಾಗಿ ನಿರ್ವಹಿಸುತ್ತಿರುವೆ. ದಾನ ಧರ್ಮ ಮಾಡಿದ ಕೈಯನ್ನ ದೇವರು ಕಾಪಾಡ್ತಾನೆ. ಜನರ ಸೇವೆ ಮಾಡುವ ಸೌಭಾಗ್ಯ ನನಗೆ ಸಿಕ್ಕಿದೆ. ಪ್ರೀತಿ ವಿಶ್ವಾಸಕ್ಕೆ ಬೆಲೆ ಕಟ್ಟಲಾಗದು. ನನ್ನ ಕೈಕಾಲಲ್ಲಿ ಶಕ್ತಿ ಇರುವವರೆಗೂ ನಿಮ್ಮ ಸೇವೆ ಮಾಡುತ್ತೇನೆ ಎಂದು ಸಚಿವೆ Lakshmi Hebbalkar ಹೇಳಿದರು. ಎಲ್ಲ ಸಮಾಜ ಒಂದಾಗಿ ಹಂಚಿಕೊಂಡು ಹೋಗುವ ರೀತಿ ಇರಬೇಕು. ಮೂರ್ನೂರು ಓಟು ಇದ್ದಲ್ಲಿ ಹದಿನೈದು ಕೋಟಿ ರೂಪಾಯಿ ಕೆಲಸ ಮಾಡಿಸಿದ್ದೇನೆ. ಬೇರೆಯವರ ಮೇಲೆ ಆರೋಪ ಮಾಡಲು ಸಮಯವಿಲ್ಲ. ಪ್ರೀತಿಯಿಂದ ಕೆಲಸ ಮಾಡ್ತೇನೆ. ನನಗೆ ಕೆಲಸ ಒಂದೇ ಗೊತ್ತು. ನಿಮ್ಮ ವಿಶ್ವಾಸ ಉಳಿಸಿಕೊಂಡು ಹೋಗ್ತೇನೆ. ಪ್ರೀತಿಯ ಕಾಣಿಕೆಗೆ ಬೆಲೆ ಕಟ್ಟಲು ಸಾಧ್ಯವಿಲ್ಲ ಎಂದು ತಿಳಿಸಿದರು. ಶಾಸಕಿಯಾಗುವ ಅವಕಾಶ ಕೊಟ್ರಿ, ಜಾತಿ ಭಾಷೆ ರಾಜಕಾರಣ ಮಾಡದೆ ಕೆಲಸ ಮಾಡ್ತಿದ್ದೇನೆ. ದಾನ ಧರ್ಮ ಮಾಡಿದ ಕೈಯನ್ನ ದೇವರು ಕಾಪಾಡ್ತಾನೆ ಎನ್ನುವುದಕ್ಕೆ ದೊಡ್ಡ ಅಪಘಾತದಲ್ಲೂ ನಾನು ಬದುಕಿ ಬಂದಿದ್ದೇ ಸಾಕ್ಷಿ. ನಿಮ್ಮ ಸೇವೆ ಮಾಡುವ ಸೌಭಾಗ್ಯಕ್ಕಾಗಿ ದೇವರು ನನ್ನನ್ನು ಉಳಿಸಲಿ ಎಂದು ಭಾವುಕರಾದರು. ನಿಮ್ಮ ಪ್ರೀತಿ ವಿಶ್ವಾಸಕ್ಕೆ ಬೆಲೆ ಕಟ್ಟಲಾಗದು. ನನ್ನ ಕೈ ಕಾಲಲ್ಲಿ ಶಕ್ತಿ ಇರುವವರೆಗೆ ನಿಮ್ಮ ಸೇವೆ ಮಾಡ್ತೇನೆ. ದೇವಸ್ಥಾನ ಪೂರ್ಣವಾಗಿದ್ದರಿಂದ ನನಗೆ ನೆಮ್ಮದಿಯ ಕೆಲಸ ಆಗಿದೆ ಎಂದ ಸಚಿವರು, ಎಲ್ಲ ಸಮಾಜದವರ ದೇವಸ್ಥಾನಗಳಲ್ಲೂ ಕಟ್ಟಿಸಿಕೊಟ್ಟಿದ್ದೇನೆ. ಸ್ವಾಮಿ ನಿಷ್ಠೆಗೆ ಇನ್ನೊಂದು ಹೆಸರು ಹಾಲು ಮತ ಸಮಾಜ. ಎಲ್ಲ ಸಮಾಜಗಳು ಒಂದಾಗಿ ಹಂಚಿಕೊಂಡು ಹೋಗುವ ರೀತಿ ಈ ಗ್ರಾಮದಲ್ಲಿ ಇರಬೇಕು ಎಂದರು. ಓಟು ಎನಿಸಿ ರೊಕ್ಕ ಹಾಕುವ ಹೆಣ್ಣು ಮಗಳಲ್ಲ ನಾನು. ಮೂರ್ನೂರು ಓಟು ಇದ್ದಲ್ಲಿ ಹದಿನೈದು ಕೋಟಿ ರೂಪಾಯಿ ಕೆಲಸ ಮಾಡಿಸಿದ್ದೇನೆ. ಇಲ್ಲಿ ಹನ್ನೆರಡು ನೂರು ಓಟು ಇದೆ. ಆದರೆ ಯಾರು ನನಗೆ ಮತ ಹಾಕಿದ್ದೀರಿ ನೋಡಿಲ್ಲ. ಎಲ್ಲರ ಕೆಲಸ ಮಾಡಿಕೊಟ್ಟಿದ್ದೇನೆ. ಬೇರೆಯವರ ಮೇಲೆ ಆರೋಪ ಮಾಡಲು ನನಗೆ ಸಮಯವಿಲ್ಲ. ಪ್ರೀತಿಯಿಂದ ಕೆಲಸ ಮಾಡ್ತೇನೆ. ಕೆಲಸ ಒಂದೇ ನನಗೆ ಗೊತ್ತು. ನಿಮ್ಮ ವಿಶ್ವಾಸ ಉಳಿಸಿಕೊಂಡು ಹೋಗ್ತೇನೆ. ನಿಮ್ಮ ಪ್ರೀತಿಯ ಕಾಣಿಕೆಗೆ ಬೆಲೆ ಕಟ್ಟಲು ಸಾಧ್ಯವಿಲ್ಲ ಎಂದು ಹೇಳಿದರು.
ದೇವಸ್ಥಾನ ನಿರ್ಮಾಣ ಸಮಿತಿ ಅಧ್ಯಕ್ಷ ಮಾಳಿಂಗ ಸಾಂಬ್ರೇಕರ್ ಮಾತನಾಡಿ, ಹಿಂದೆಲ್ಲ ಶಾಸಕರಾದವರು ಚಪ್ಪಾಳೆ ಹೊಡೆಸಿಕೊಂಡು ಹೋಗ್ತಿದ್ರು, ಕೆಲಸ ಮಾಡ್ತಿರ್ಲಿಲ್ಲ. ದೇವಸ್ಥಾನ ನಿರ್ಮಾಣ ಮಾಡಲು, ಊರಿನ ಅಭಿವೃದ್ಧಿ ಮಾಡಲು ಈ ಹಿಂದೆ ಮಾಡಿದ ನಮ್ಮ ಪ್ರಯತ್ನಗಳು ಯಶಸ್ವಿಯಾಗಲಿಲ್ಲ, ಈಗ ಆಗಿದೆ. Lakshmi Hebbalkar ನಿಜವಾಗಿ ಕೊಂಡಸ್ಕೊಪ್ಪದ ಮಗಳು ಎಂದು ಹೇಳಿದರು. ಹಲಗಾ ಗ್ರಾಮ ಪಂಚಾಯಿತಿ ಉಪಾಧ್ಯಕ್ಷ ವಿಠಲ್ ಸಾಂಬ್ರೇಕರ್ ಮಾತನಾಡಿ, ಎಷ್ಟು ಪೂಜೆ ಮಾಡಿದ್ರೂ ಇಂಥ ತಾಯಿ, ಇಂತಹ ಜನಪ್ರತಿನಿಧಿ ಸಿಗೋದಿಲ್ಲ. ಇಂತಹ ಶಾಸಕರು ಎಲ್ಲಾ ಕ್ಷೇತ್ರಗಳಲ್ಲಿ ಇದ್ದರೆ ಯಾವುದಕ್ಕೂ ಕೊರತೆಯಾಗೋದಿಲ್ಲ. ಇರುವುದೇ ಹನ್ನೆರಡು ನೂರು ಓಟು, ಆದರೆ ಎಷ್ಟೊಂದು ಅಭಿವೃದ್ಧಿ ಮಾಡುತ್ತಿದ್ದಾರೆ. ಕೋಟ್ಯಾಂತರ ರೂಪಾಯಿ ವೆಚ್ಚ ಮಾಡಿ ಮೂರರಿಂದ ನಾಲ್ಕು ದೇವಸ್ಥಾನ ನಿರ್ಮಾಣ ಮಾಡಿದ್ದಾರೆ. ಆರು ತಿಂಗಳಿನಲ್ಲಿ ಐವತ್ತು ಲಕ್ಷ ರಸ್ತೆಗಳನ್ನ ನೀಡಿದ್ದಾರೆ. ಶಿವಾಜಿ ಮೂರ್ತಿಗೂ ಹಣ ನೀಡಿದ್ದಾರೆ ಎಂದರು. ಈ ವೇಳೆ ಮಾತನಾಡಿದ ವಿಧಾನ ಪರಿಷತ್ ಸದಸ್ಯ ಚನ್ನರಾಜ್ ಹಟ್ಟಿಹೊಳಿ, ಇಂದು ಸುವರ್ಣಾಕ್ಷರಗಳಿಂದ ಬರೆಯಬೇಕಾದ ದಿನ. ವಾಗ್ದಾನದಂತೆ ಸಚಿವರು ಮಂದಿರ ನಿರ್ಮಾಣ ಮಾಡಿದ್ದಾರೆ. ನಾವು ಕೆಲಸಗಾರರು, ಜವಾಬ್ದಾರಿಯನ್ನು ಪ್ರಾಮಾಣಿಕವಾಗಿ ನಿಭಾಯಿಸುತ್ತಿದ್ದೇವೆ. ನೆಪ ಹೇಳದೆ ಕೊಟ್ಟ ಜವಾಬ್ದಾರಿಯನ್ನ ತಲೆಯ ಮೇಲೆ ಹೊತ್ತು ಕೆಲಸ ಮಾಡಿಸಿದ್ದೇವೆ, ಮಾಡುತ್ತಿದ್ದೇವೆ ಎಂದರು. ಮಾತಿಗಿಂತ ಕೆಲಸದಲ್ಲಿ ನಂಬಿಕೆ ಇಟ್ಟಿದ್ದೇವೆ. ಹೆಚ್ಚು ಕೆಲಸ ಮಾಡಲು ನಮಗೆ ಶಕ್ತಿ ಕೊಡಿ. ಯುವಕರು ಕೆಟ್ಟ ಚಟಗಳನ್ನು ಬಿಟ್ಟು ಸನ್ಮಾರ್ಗದಲ್ಲಿ ನಡೆಯಿರಿ ಎಂದು ಹೇಳಿದರು.
ದೇವಸ್ಥಾನ ಇದು, ಪುಣ್ಯದ ದೇವಸ್ಥಾನ ಇದು. ವಿಠಲ್ ದೇವರ ಮಂದಿರ ಅಂತಂದ್ರ ಎಲ್ಲಾರು ಬಂದು ಮೊದ್ಲು ನಾವು ಮೊದ್ಲಲ್ಲಿ ಶ್ರೀ ಸಾಷ್ಟಾಂಗ ನಮಸ್ಕಾರ ಹಾಕೊಂಡ ಭಂಡಾರ ಹೊಡ್ಕೊಂಡು ಅಂತಂದ್ರ ಗುಲಾಲ ಹಾಯ್ತದ. ನಾನು ಯಾವ್ದೋ ಒಂದು ಚಲೋ ಕೆಲಸ ಇವತ್ ನಾವು ಮಾಡಿದ್ರ ನಾವು ಹಾಲು ಮತದಾರರ ಅಣ್ಣತಮ್ಮಂದ್ರ ಕರ್ಕೊಂಡು ನಾ ಮೊದ್ಲು ಕೆಲಸ ಶುರು ಮಾಡ್ತೇನೆ. ಅದ್ ನಮ್ ಹಿರಿಯರ ಬಂದ ಬಂದಂತ ಪದ್ಧತಿ ಅದು. ಇವತ್ತು ತಾಯಿ ಚೆನ್ನಮ್ಮನ ಸನ್ನಿಧಿ ಒಳಗಡೆ ನಾನು ನಿಂತೇನೆ. ಇದು ಹೆಂಗಂತಂತಂದ್ರ ಕಿತ್ತೂರು ರಾಣಿ ಚೆನ್ನಮ್ಮ ಅಂತ ಒಬ್ಬರನ್ನ ಯಾವತ್ತೂ ನಾವು ಕರೆದೇ ಇಲ್ಲ. ಕಿತ್ತೂರು ರಾಣಿ ಚೆನ್ನಮ್ಮ ಹಿಂದಿಂದ ಶರ ಹಿಡ್ಕೊಂಡು ಸಂಗೊಳ್ಳಿ ರಾಯಣ್ಣ ಬಂದ ಬಿಡ್ತಾರೆ. ಬಲಗೈ ಬಂಟ ಸ್ವಾಮಿ ನಿಷ್ಠೆಗೆ ಇನ್ನೊಂದು ಹೆಸರು ಹಾಲು ಮತದ ಸಮಾಜ, ಸ್ವಾಮಿ ನಿಷ್ಠೆಗೆ ಇನ್ನೊಂದು ಹೆಸರು ತ್ಯಾಗಕ್ಕೆ ಬಲಿದಾನಕ್ಕೆ ಇನ್ನೊಂದು ಹೆಸರು, ವಿಶ್ವಾಸಕ್ಕೆ ಇನ್ನೊಂದು ಹೆಸರು ಅಂತಂದ್ರ ಅದು ಸಂಗೊಳ್ಳಿ ರಾಯಣ್ಣ. ಬಹಳ ಖುಷಿ ಆಗ್ತೈತ್ ನಮ್ಗೆ. ಇವತ್ತ ಚಂದ್ರಾಜ್ ಬಹಳ ಚಂದ ಮಾತಾಡ್ದ, ಇವತ್ತ ವಿಠಲ್ ಬಹಳ ಚಂದ ಮಾತಾಡ್ದ, ನಮ್ ಗಂಗಪ್ಪ ನಮ್ಮ ಕಮಿಟಿಯವರ ಅಧ್ಯಕ್ಷರು ಬಹಳ ಚಂದ ಮಾತಾಡಿದ್ರು. ನನ್ ಹೊಟ್ಟೆಂತ್ರು ಶಾಂತ ಐತಿ. ಏನಂತಂದ್ರ ಒಂದ್ ಅವಕಾಶ, ಬೆಳಗಾವಿ ಗ್ರಾಮೀಣ ಕ್ಷೇತ್ರದ ಒಂದು ಶಾಸಕಿ ಆಗುವಂತ ಒಂದು ಅವಕಾಶ ಒಬ್ಬ ಹೆಣ್ಮಗಳಿಗೆ ಕೊಟ್ರು. ಹಿರಿಯರು ಒಬ್ಬ ಹೆಣ್ಮಗಳಿಗೆ ಒಂದು ವಿಶ್ವಾಸ ಮಾಡಿ ನೋಡಿದ್ರು. ಏನಪ್ಪ ಇಷ್ಟೆಲ್ಲಾ ಗಂಡಸರು ನಾವು ಕೆಲಸ ಮಾಡ್ತಾರಂತ ಆರಿಸ್ ಕಳಿಸ್ದು, ಎಂ ಪಿ ನೋಡಿದ್ವು, ಎಂ ಎಲ್ ಎಗಳು ನೋಡಿದ್ವು, ಹೆಣ್ಮಗಳೇನೋ ಓಡಾಡ್ತಾಳ ಬಿಸಿಲಾಗ, ಒಮ್ಮೆ ಅವಕಾಶ ಕೊಡೋಣ ಅಂತ ಹೇಳಿ ಕೆಲವು ಜನ ಕೊಟ್ರು, ಕೆಲವು ಜನ ಇಲ್ಲ. ಆದ್ರೆ ಕೊಟ್ಟವ್ರು ತಮ್ಮ ದುಬ್ಬ ತಾವ ಚಪ್ಪಡಿಸ್ಕೊಳತ್ತಾರ, ಕೊಡದವ್ರು ನಾವು ಮುಂದಿನ ಸಲ ಕೊಡ್ತೇವಂತ ವಿಚಾರ ಮಾಡತ್ತಾರ.
ದೇವರು ಒಂದು ಅವಕಾಶ ಕೊಟ್ಟಂತ ಸಂದರ್ಭದಲ್ಲೇ ಯಾವುದೇ ಜಾತಿ ರಾಜಕಾರಣ ಮಾಡದೆ, ಯಾವುದೇ ಭಾಷೆ ರಾಜಕಾರಣ ಮಾಡದೆ, ಎಲ್ಲಾ ಜಾತಿ ಎಲ್ಲಾ ಭಾಷೆಯವರು ನಮ್ಮವರು ನಮ್ಮ ಮನೆ ಮಕ್ಕಳು ಅಂತ ಕರ್ಕೊಂಡು ಹೋಗ್. ಅಧ್ಯಕ್ಷ ಒಂದ್ ಮಾತು ಹೇಳ್ದ, ಕೊಟ್ಟಿದ್ದು ತನಗೆ ಬಚ್ಚಿಟ್ಟಿದ್ದು ಪರರಿಗೆ, ಕೊಟ್ಟಿದ್ದು ತನಗೆ ಬಚ್ಚಿಟ್ಟಿದ್ದು ಪರರಿಗೆ, ಕೊಟ್ಟಿದ್ದು ಕೆಟ್ಟಿತನ ಬೇಡ, ಕಟ್ ಇಟ್ಟಿಹುದು ಬುದ್ಧಿ ಸರ್ವಜ್ಞ. ದಾನ ಧರ್ಮ ಮಾಡುವಂತ ಕೈಯ ಯಾವಾಗಿದ್ರು ಕೂಡ ನಮ್ಮನ್ನ ಕಾಪಾಡ್ತೈತಿ. ಹೆಂಗ ಕಾಪಾಡ್ತೈತಿ? ಒಂದ್ ವರ್ಷದ ಹಿಂದ್ ದೊಡ್ಡ ಆಕ್ಸಿಡೆಂಟ್ ಆತ ಆತ ಎಲ್ರು ಮತ್ ಉಳದ್ನೇ ಇಲ್ಲ. ಯಾಕೆ ಉಳದ್ನೆ? ಯಾಕೆ ಉಳದ್ನೆ ಅಂತಂದ್ರೆ ಇಂಥ ಪುಣ್ಯದ ಕೆಲಸ ಕಾರ್ಯ ನನ್ನ ಕಡೆಯಿಂದ ಆಗಬೇಕಂತ ಭಗವಂತ ಹಣೆ ಬರ್ದಾಗ ಬರ್ತಾನೆ, ಅದಕ್ಕೆ ಉಳದ್ನ. ಎಲ್ಲರ ಕೈಲಿ ಆಗೋದಿಲ್ಲಮ್ಮ. ಎರಡ್ ನೂರ ಇಪ್ಪತ್ನಾಲ್ಕು ಮಂದಿ ಶಾಸಕರು ಇರ್ತಾರ, ಬಾಳ್ ಮಂದಿ ಆಗ್ತಾರ, ಬಾಳ್ ಮಂದಿ ಹೋಗ್ತಾರ, ಬಾಳ್ ಮಂದಿ ಮಾತಾಡ್ತಾರ. ಆದ್ರ ಇಂಥವ್ರ ಕೈಯಿಂದನ ನನ್ ಸೇವಾ ಆಗಬೇಕಂತ ಹೇಳಿ ನನ್ನ ಹಣೆ ಬರ್ದಾಗ ಶಕ್ತಿ ಬರ್ದಿದ್ದಕ್ಕೆ ನನ್ನ ಕಡೆಯಿಂದ ಕೆಲಸ ಆಗೈತಿ, ಅದು ನನ್ ಸೌಭಾಗ್ಯ ಅಂತ ಹೇಳ್ತಾನೆ. ಒಂದು ನೂರ ಐವತ್ತೆರಡು ದೇವಸ್ಥಾನ ನಿರ್ಮಾಣ ನನ್ನ ಕ್ಷೇತ್ರದ ಒಂದು ನೂರ ಐವತ್ತೆರಡು. ಇವತ್ ನಮ್ ನಿರ್ಮಿತಿ ಅವ್ರು ಇದಾರೆ ಇಲ್ಲೇ, ಸುರೇಶ್ ನಾಗರಾಜ್, ಎಲ್ಲದೇಪ ನಾಗರಾಜ್. ಅದೇ ರೀತಿ ಈ ದೇವಸ್ಥಾನವನ್ನ ಕಟ್ಟಿದಂತ ತಮ್ಮ ಏನ್ ನಿನ್ನ ಹೆಸರು? ಪರಶುರಾಮ್. ಇದು ಬರೇ ನಾ ಒಬ್ಬಕ್ಕಿದ ಅಲ್ಲ, ನನ್ನ ಒಬ್ಬಕ್ಕೆ ಕೈಯಿಂದ ಅಲ್ಲ. ನೂರ ಒಂದು ದೀಡ್ ಕೋಟಿ ರೂಪಾಯಿ ಹಂಗ ಬಂತು. ನೀವು ನನಗೆಲ್ಲಾರು ಬಟನ್ ಒತ್ತಿದ್ರಿ, ನನಗ್ ಶಕ್ತಿ ಬಂತು, ಎಂ ಎಲ್ ಎ ಮಾಡಿದ್ರಿ, ಮಂತ್ರಿ ಆತಿ, ದೀಡ್ ಕೋಟಿ ರೂಪಾಯಿ ತಂದೆ. ಆದ್ರ ಏಳು ಕಿಲೋ ಬೆಳ್ಳಿ ತಂದ್ರಲ್ಲ ನೀವು, ಬೆಳ್ಳಿ ಕಿರೀಟ. ಇದು ಇದು ಎಂತ ಬಂಗಾರ ಅಂತ ತಿಳ್ಕೊಂಡ್ರಿ? ಇದು ನೂರ್ ತೊಲೆ ಇದ್ ನನಗಿದು. ಇದು ನೂರ್ ತೊಲೆ ನನಗ್ ಒಳಾಗದ ಮಜೆ ಆಗೈತಿ. ಯಾಕಂದ್ರ ಆ ಪ್ರೀತಿ ವಿಶ್ವಾಸಕ್ಕೆ ಬೆಲೆ ಇಲ್ಲ, ಬೆಲೆ ಕಟ್ಟಕ್ ಸಾಧ್ಯನೇ ಇಲ್ಲ. ಇನ್ನೊಂದ್ ಜನ್ಮ ನನ್ ತಾಳಿ ಬಂದು ನಿಮ್ಮ ಸೇವೆ ಮಾಡಿದ್ರು ನಾ ಇನ್ನೊಮ್ಮೆ ಇನ್ನೊಮ್ಮೆ ಹುಟ್ಟಿ ಬಂದ್ರು ಕೂಡ ಇದ ಕ್ಷೇತ್ರದ ಶಾಸಕಿ ಆಗ್ಬೇಕ, ನಿಮ್ಮೆಲ್ಲರ ಸೇವೆನ ಮಾಡ್ಬೇಕ. ನನ್ನ ಕೈಕಾಲೊಳಗಡೆ ಶಕ್ತಿ ಇರೋ ಮಠ, ನನ್ನ ಕೈಕಾಲೊಳಗಡೆ ಶಕ್ತಿ ಇರೋ ಮಠ ನಿಮ್ಮೆಲ್ಲರ ಸೇವೆ ನಾನು ಮಾಡ್ತೇನೆ. ಯಾವುದೇ ಎಷ್ಟೇ ಕಷ್ಟ ಬರ್ಲಿ, ಎಷ್ಟೇ ದೊಡ್ಡ ಹೋರಾಟ ಬರ್ಲಿ, ಎಷ್ಟೇ ದೊಡ್ಡ ಮನುಷ್ಯ ನನ್ನ ಎದುರುಗಡೆ ಬಂದು ನಿಂತ್ಕೊಳ್ಳಿ, ನೀವು ಏನು ನನ್ನ ಕೈ ಹಿಡಿದಿರಲ್ಲ, ಇಷ್ಟು ಹಿಡೀರ್ ಸಾಕು, ಮುಂದಿನ ಹೆಲ್ಪ್ ನನ್ ಕೈ.
ಯಾಕಂತಂದ್ರೆ ಸುವರ್ಣ ಸೌಧ ಇಲ್ಲಿ ಇಡೀ ರಾಜ್ಯದಾಗ ಈ ಕ್ಷೇತ್ರ ನಂಬರ್ ಒನ್ ಮಾಡೋದನ್ನ ಎಲ್ಲಾ ರೀತಿಯಿಂದ ಉದ್ಧಾರ ಮಾಡೋಣ ಈ ಕ್ಷೇತ್ರ. ಇನ್ನು ನನ್ನ ಒಂದು ದೊಡ್ಡ ಆಸೆ ಏನು ಅಂತಂದ್ರ, ಈ ಭಾಗದ ಯುವಕರು, ಮಹಿಳೆಯರಿಗಂತೂ ಗೃಹಲಕ್ಷ್ಮಿ ಮಾಡೇ ಸಿದ್ದರಾಮಯ್ಯ ಪುಣ್ಯ ಗೃಹಲಕ್ಷ್ಮಿ ಮಾಡಿದೇವಿ. ಈಗ ಎರಡ್ ತಿಂಗಳದ್ ಹಾಕಿದೀನಿ, ಈಗ ನಾಕ್ ನಾಕ್ ಸಾವಿರ ಬರ್ತೈತಿ ನಿಮ್ಗೆ ಈಗ ಸದ್ಯ. ಇಲ್ಲಿವರೆಗೆ ಈಗ ಸದ್ಯ ಈಗ ಬರ್ತೈತಿ, ಈಗ ಎರಡೆರಡು ತಿಂಗಳು ಹಾಕಿ ಬಂದಿದ್ದೇನೆ. ಈಗ ಇಲ್ಲಿವರೆಗೆ ನಲವತ್ತೆಂಟು ಸಾವಿರ ಬಂದೈತಿಲ್ಲ, ಅಷ್ಟೇ ಹೇಳಿ. ನಲವತ್ತೆಂಟು ಸಾವಿರ ಮಟ್ಟ ಬಂದೈತಿಲ್ಲ ರೊಕ್ಕ. ಎಷ್ಟು ಮಂದಿಗೆ ನಲವತ್ತೆಂಟು ಸಾವಿರ ಬಂದೈತಿ ಕೈ ಎತ್ತಿ. ಈಗ ಮತ್ ನಾಲ್ಕು ಸಾವಿರ ಹಾಕೇನಿ, ಈಗ ಹದಿನೈದು.
Krishna Kamble, K M M news, Belagavi.
Amar Khan, Amar Khan, Amar Khan collection में आओ, नई वैरायटी यहाँ पाओ, सबके लिए कपड़े हैं खास, अमर खान में खुशियां हैं पास, अमर खान, अमर खान।
Amar Khan collection, Khade Bazaar, Belgaum.